ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Nature Spirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ಒಂದು ರೀಡಿಂಗ್ ಅಲ್ಲ, ಆದರೆ ಇವತ್ತಿನ ದಿನದಲ್ಲಿ ಶತ್ರು ನಾಶದ ಬಗ್ಗೆ ನಾನು ಕೆಲವೊಂದು ಪ್ರಯೋಗಗಳನ್ನು ಹೇಗೆ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್, ನಮ್ಮ ಪಾಡಿಗೆ ನಾವಿರ್ತೀವಿ, ಆದರೂ ಕೂಡ ಕೆಲವೊಬ್ರು ನಮಗೆ ತೊಂದರೆಯನ್ನ ಕೊಡ್ತಾ ಇರ್ತಾರೆ, ಅಥವಾ ಕೆಲವೊಬ್ರು ವಿಥೌಟ್ ರೀಸನ್, ವಿತ್ ರೀಸನ್ ಯಾವುದು ಇರೋದಿಲ್ಲ, ಅಂದ್ರೆ ಪರ್ಟಿಕ್ಯುಲರ್ ರೀಸನ್ ಅನ್ನ ಇಟ್ಕೊಂಡು ಅವರು ನಿಮ್ಮನ್ನ ದ್ವೇಷಿಸ್ತಾ ಇರೋದಿಲ್ಲ. ಅಂದ್ರೆ ನಿಮ್ಮನ್ನ ನೋಡಿದ್ರೆ ಅವರಿಗೆ ಜಲಸ್ ಫೀಲ್ ಆಗುವಂಥದ್ದು ಇರ್ಬೋದು, ಅಥವಾ ನಿಮಗೆ ಹರ್ಟ್ ಮಾಡುವಂತಹ ಉದ್ದೇಶದಿಂದ ಇರ್ಬೋದು. ನೋಡಿ, ಹೂವು ಬೀಳ್ತಾ ಇದೆ, ಹರ್ಟ್ ಮಾಡುವಂತಹ ಉದ್ದೇಶದಿಂದ ಇರ್ಬೋದು. ಮತ್ತೆ ಆ, ನಿಮಗೆ ಏನೋ ಒಂದು ರೀತಿಯಲ್ಲಿ ಸಂಕಟವನ್ನ ಕೊಡುವಂತಹ ಉದ್ದೇಶದಿಂದ ಇರ್ಬೋದು. ಯಾವುದೋ ಒಂದು ಉದ್ದೇಶವನ್ನ ಇಟ್ಕೊಂಡು ಯಾವುದೋ ಒಂದು ಉದ್ದೇಶವನ್ನ ಇಟ್ಕೊಂಡು ಅವರು ನಿಮ್ಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನಿಮ್ಗೆ ಹರ್ಟ್ ಮಾಡ್ತಾ ಇರ್ತಾರೆ. ಅಂದ್ರೆ ಮಾತುಗಳಿಂದ ನಿಮ್ಗೆ ಹರ್ಟ್ ಮಾಡ್ತಾ ಇರ್ತಾರೆ. ಸೊ ಎದುರಿಗೆ ನಿಂತು ಮಾತಾಡುವಂತಹ ಧೈರ್ಯ ಇರೋದಿಲ್ಲ, ಅಥವಾ ಏನನ್ನ ಹೇಳ್ಬೇಕೋ ಅದನ್ನ ಹೇಳುವಂತಹ ಧೈರ್ಯ ಇರೋದಿಲ್ಲ, ಅಥವಾ ಅದನ್ನ ಸಾಲ್ವ್ ಮಾಡ್ಕೊಳ್ಳುವಂತಹ ಮನಸ್ಥಿತಿ ಅವರಿಗೆ ಇರೋದಿಲ್ಲ. ನಿಮ್ಮ ಹಿಂದೆ ಹಲವಾರು ಚಾಡಿಗಳನ್ನ ಹೇಳೋದು, ಮೇಲಿಂದ ಮೇಲೆ ನಿಮ್ಮ ಬಗ್ಗೆ ಬೇರೆಯವರ ಹತ್ರ ಹೇಳ್ತಾ ಇರೋದು, ಮೇಲಿಂದ ಮೇಲೆ ನಿಮ್ಗೆ ಹರ್ಟ್ ಅನ್ನ ಮಾಡ್ತಾ ಇರೋದು, ಮೇಲಿಂದ ಮೇಲೆ ನಿಮ್ಗೆ ಕೆಲವೊಂದು ರೀತಿಯ ಕಷ್ಟಗಳನ್ನ, ಕಸಿವಿಸಿಗಳನ್ನ, ಕನ್ಫ್ಯೂಷನ್ಸ್ಗಳನ್ನ, ಸಮಸ್ಯೆಗಳನ್ನ ಮಾಡುವಂತಹ ವ್ಯಕ್ತಿಗಳು ನಿಮ್ಮ ಲೈಫಿನಲ್ಲಿ ಇದ್ರೆ ಈ ಈ ಒಂದು ಪ್ರಯೋಗ ಅಥವಾ ಈ ಒಂದು ರೆಮಿಡಿ ನಾನು ಏನ್ ಹೇಳ್ತಾ ಇದ್ದೀನೋ ಅದು ನಿಮ್ಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಜೀವನದಲ್ಲಿ ನಾವು ಹಲವಾರು ಆ ಕಷ್ಟಗಳನ್ನ ಪಟ್ಟು ಮುಂದಕ್ಕೆ ಹೋಗುವ ಪ್ರಯತ್ನವನ್ನ ಮಾಡ್ತಿರ್ತೀವಿ. ಅದರಲ್ಲಿ ಅದೇ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಅದೆಷ್ಟು ಟೈಮ್ ಇರುತ್ತೋ ಗೊತ್ತಿಲ್ಲ, ಅವರು ಬೇರೆಯವರ ಬಗ್ಗೆ ಮಾತಾಡುವಂತಹದ್ದು, ಅವರ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ ಅವರನ್ನ ತಪ್ಪಾದ ರೀತಿಯಲ್ಲಿ ಬಿಂಬಿಸ್ತಾ ಇರ್ತಾರೆ ಪ್ರಪಂಚಕ್ಕೆ, ಅಥವಾ ಅವರಿರುವಂತಹ ಪ್ಲೇಸಿನಲ್ಲಿ ಆ ವ್ಯಕ್ತಿಯ ಕ್ಯಾರೆಕ್ಟರಿನ ಬಗ್ಗೆ ಇರ್ಬೋದು, ಮತ್ತೆ ಆ ವ್ಯಕ್ತಿಗಳ ಬಗ್ಗೆ ಇರ್ಬೋದು, ಮತ್ತೆ ಆ ವ್ಯಕ್ತಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನುವಂತಹ ಆಲೋಚನೆಯನ್ನ ಕೂಡ ಮಾಡದೆ ಅವರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರು ಎಷ್ಟು ಸಂಕಟ ಪಡ್ತಾ ಇರ್ತಾರೆ ಅನ್ನುವಂತಹ ಅರಿವು ಕೂಡ ಇರೋದಿಲ್ಲ, ಅಥವಾ ಸಂಕಟ ಪಡೋದೇ ಅವರ ಮನಸ್ಥಿತಿ, ಅವ್ರು ಸಂಕಟ ಪಡ್ಬೇಕು ಅನ್ನುವಂತಹ ರೀತಿಯಲ್ಲಿ ಮಾತಾಡ್ತಿರ್ತಾರೋ ಏನೋ, ಮೇಲಿಂದ ಮೇಲೆ ಹೊಡೆತವನ್ನ ಕೊಡ್ತಾನೆ ಇರ್ತಾರೆ. ಆದ್ರೆ ಇನ್ನೋರ್ವ ವ್ಯಕ್ತಿ ಏನಿರ್ತಾರೆ, ಎಲ್ಲ ದೇವ್ರು ನೋಡ್ಕೋತಾನೆ ಬಿಡು, ಎಲ್ಲ ದೇವ್ರನ್ನ ದೇವ್ರು ನೋಡ್ಕೋತಾನೆ ಬಿಡು ಅಂತ ಅನ್ಕೊಂಡು ಸುಮ್ನಾಗ್ತಾ ಇರ್ತಾರೆ. ಎಷ್ಟೋ ವರ್ಷಗಳು ಕಳೆದ್ರೂ ಕೂಡ ಆ ವ್ಯಕ್ತಿಯಲ್ಲಿ ಇದ್ದಂತಹ ಒಂದು ದ್ವೇಷ ಆಗ್ಲಿ, ಅಸಮಾಧಾನ ಆಗ್ಲಿ ಯಾವುದೂ ಕೂಡ ಕಡಿಮೆ ಆಗ್ತಾ ಇರಲ್ಲ. ಆ ವ್ಯಕ್ತಿ ಮೇಲಿಂದ ಮೇಲೆ ನಿಮ್ಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ ನಾನು ಹೇಳುವಂತಹ ಒಂದು ರೆಮಿಡಿಯನ್ನ ಮಾಡಿ ಆ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ನಿಮ್ಮ ವಿಚಾರವನ್ನ ಮಾತಾಡೋದು ತಪ್ಪತ್ತೆ, ಅಂದ್ರೆ ನಿಲ್ಲಿಸ್ತಾರೆ. ಅವರು ಏನೋ ಕಾರಣಗಳನ್ನ ಇಟ್ಕೊಂಡಿರ್ತಾರೆ, ಅವರದ್ದೇ ಆದಂತಹ ಕಾರಣಗಳು. ಎಷ್ಟು ಅವರ ಲೈಫಿನಲ್ಲಿ ಅವ್ರು ಬ್ಯುಸಿ ಇದ್ರು ಕೂಡ ಅವ್ರು ಅದೆಷ್ಟು ಟೈಮ್ ಮಾಡ್ಕೊಂಡು ನಿಮ್ಮ ಬಗ್ಗೆ ಹೇಳ್ತಾ ಇರ್ತಾರೋ ಅದು ನಿಮ್ಗೆ ತುಂಬಾ ಹರ್ಟ್ ಮಾಡ್ತಾ ಇರುತ್ತೆ, ನೋವನ್ನ ಕೊಡ್ತಾ ಇರುತ್ತೆ. ಕ್ಯಾರೆಕ್ಟರ್ ಬಗ್ಗೆ ಇರ್ಲಿ, ಹೋಗ್ಲಿ ನೀವು ಮಾಡುವಂತಹ ಕೆಲಸಗಳ ಬಗ್ಗೆ ಇರ್ಲಿ, ಬ್ಯಾಡ್ ಒಪಿನಿಯನ್ಸ್ ಅನ್ನ ಮೇಲಿಂದ ಮೇಲೆ ಕೊಟ್ಟಾಗ ನಾವು ಎಷ್ಟೇ ಮುಂದಕ್ಕೆ ಹೋಗ್ತಾ ಇದ್ರು ಕೂಡ ಆ ಒಂದು ಪದಗಳೆಲ್ಲವೂ ಕೂಡ ನಮ್ಮನ್ನ ಒಂದು ರೀತಿಯ ಅಸಮಾಧಾನದ ಅಲೆಗೆ ಒಡ್ಡತ್ತೆ. ನಾವು ಅನ್ಕೋತೀವಿ, ಅಯ್ಯೋ ಅವ್ರು ಏನ್ ಮಾತಾಡ್ಕೋತಾರೋ ಮಾತಾಡ್ಕೊಳ್ಳಿ ಬಿಡಪ್ಪ, ಆ ನಮ್ಗೇನು ಅನ್ನುವಂತಹ ರೀತಿಯಲ್ಲಿ ನಾವು ಲೈಫಿನಲ್ಲಿ ಮುಂದೆ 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 ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರು ಅವರೊಬ್ರು ಇವರೊಬ್ರು ನಮ್ಗೆ ಬಂದು ಹೇಳುವಾಗ ತುಂಬಾ ಅಸಮಾಧಾನ ಅನ್ನೋದು ಆಗತ್ತೆ. ಆ ಅದಕ್ಕೆ ಬದಲಾಗಿ ಆ ವ್ಯಕ್ತಿಯೇ ನಿಮ್ಮ ಬಗ್ಗೆ ಮಾತಾಡದ ಹಾಗೆ ಹೋಗಿ ಜಗಳ ಆಡುವುದಕ್ಕೆ ಬದಲಾಗಿ ನೀವು ನಿಮ್ಮ ಒಂದು ಬುದ್ಧಿವಂತಿಕೆಯಿಂದ, ಸ್ಪಿರಿಟ್ಸ್ಗಳ ಸಹಾಯದಿಂದ ಒಂದು ಸ್ಮಾಲ್ ಒಂದು ರೆಮಿಡಿಯನ್ನ ಮಾಡ್ಕೋಬಿಡಿ. ಅವರು ನಿಮ್ಮ ಬಗ್ಗೆ ಮಾತಾಡ್ದ ಹಾಗೆ, ಅಂದ್ರೆ ಅವರಿಗೆ ನೀವು ತೊಂದರೆ ಕೊಡುವಂತಹ ರೀತಿಯಲ್ಲಿ ಅಲ್ಲ, ಅವರು ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ಅಸಹಾಯಕರಾಗ್ಬೇಕು. ಮತ್ತೆ ಇನ್ನೊಂದೇನು ಅಂದ್ರೆ ಅವರಿಗೆ ನಿಮ್ಮ ಬಗ್ಗೆ ಮಾತಾಡೋದಕ್ಕೆ ಯಾವುದೇ ರೀತಿಯ ಸಮಾಧಾನ ಅನ್ನೋದು ಕೂಡ ಸಿಗ್ಬಾರ್ದು. ಅಂತಹ ರೀತಿಯಲ್ಲಿ ನೀವು ಒಂದು ಪ್ರಯೋಗವನ್ನ ಮಾಡ್ಕೊಳ್ಳಿ. ಸೊ ಅದು ನಿಮ್ಗೆ ತುಂಬಾ ಉಪಯೋಗಕ್ಕೆ ಬರುವಂತಹದ್ದು. ಓಕೆ, ಸೊ ಪ್ರಯೋಗವನ್ನ ಮಾಡೋದಿಕ್ಕೆ ನಿಮ್ಗೆ ಏನ್ ಬೇಕು ಅನ್ನೋದಾದ್ರೆ ಒಂದು ಪೀಸ್ ಆಫ್ ಪೇಪರ್ ಅಂತೂ ಖಂಡಿತವಾಗಿಯೂ ಬೇಕೇ ಬೇಕು. ಒಂದು ಪೀಸ್ ಆಫ್ ಪೇಪರ್ ಬೇಕು, ಒಂದು ಬ್ಲೂ ಪೆನ್ ಬೇಕು, ಹಾಗೆಯೇ ಒಂದು ರೆಡ್ ಪೆನ್ ಬೇಕು, ಮತ್ತೆ ಲವಂಗಗಳು ಬೇಕು, ಮತ್ತೆ ಒಂದು ತಟ್ಟೆ, ಮಣ್ಣಿನ ತಟ್ಟೆ ಆದ್ರೂ ಸರಿ ಸ್ಟೀಲಿನ ತಟ್ಟೆ ಆದ್ರೂ ಸರಿ ಉಪಯೋಗಿಸ್ಕೊಳ್ಳಿ. ಒಂದು ಕ್ಯಾಂಡಲ್, ಹಾಗೇನೆ ನಿಮ್ಮ ಜಾಗವನ್ನ ಇದೆಲ್ಲ ಮಾಡೋದಕ್ಕೆ ಮುಂಚಿತವಾಗಿ ಕ್ಲೈನ್ಸ್ ಮಾಡೋದಕ್ಕೆ ಒಂದು ಗಂಧದ ಕಡ್ಡಿ ಮತ್ತೆ ಒಂದು ಬೆಂಕಿ ಪಟ್ಟಣ, ಇದಿಷ್ಟನ್ನ ಇಟ್ಕೊಳ್ಳಿ. ಸೊ ಫಸ್ಟ್ ನಾನು ಏನ್ ಮಾಡ್ಬೇಕು ಅನ್ನೋದಾದ್ರೆ, ಫಸ್ಟ್ ನೀವು ಇರುವಂತಹ ಜಾಗವನ್ನ ಕ್ಲೈನ್ಸ್ ಮಾಡ್ಕೊಳ್ಳಿ. ಯಾವುದೇ ಒಂದು ರೆಮಿಡಿಯನ್ನ ಮಾಡುವಾಗ ಫಸ್ಟ್ ನಮ್ಮ ಮನಸ್ಥಿತಿಯನ್ನ ಪರಿಶುದ್ಧವಾಗಿ ಇಟ್ಕೋಬೇಕು. ತದನಂತರದಲ್ಲಿ ನಾವು ನಮ್ಮ ಒಂದು ಜಾಗವನ್ನ ನಾವು ಕ್ಲೈನ್ಸ್ ಅನ್ನ ಮಾಡ್ಬೇಕು. ಓಕೆ, ನೀವ್ ಏನ್ ಯಾವ ಜಾಗದಲ್ಲಾದ್ರೂ ನೀವು ಮಾಡ್ತಾ ಇರಿ, ಆ ಒಂದು ಜಾಗವನ್ನ ನೀವು ಸಂಪೂರ್ಣವಾಗಿ ಕ್ಲೈನ್ಸ್ ಅನ್ನ ಮಾಡ್ಕೊಳ್ಳಿ. ಇವಾಗ ನೀವು ಹೇಗೆ ಪೂಜೆಯನ್ನ ಮಾಡುವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಆ ಪೂಜೆಯನ್ನ ಮಾಡ್ತೀರಲ್ವಾ, ಯಾಕೆ? ಮನಸ್ಸು ಪ್ರಶಾಂತವಾಗಿರತ್ತೆ. ಗಲೀಜು ಅಥವಾ ಗಲಿಬಿಲಿಯಾಗಿ ಅಥವಾ ಕಸ ಕಸ ಇರುವಂತಹ ಜಾಗದಲ್ಲಿ ಹೇಗೆ ನಿಮ್ಗೆ ಪೂಜೆಯನ್ನ ಮಾಡೋದಕ್ಕೆ ಮನಸ್ಸೊಪ್ಪೋದಿಲ್ವೋ ಹಾಗೆಯೇ ನೀವು ರೆಮಿಡೀಸ್ ಗಳನ್ನ ಮಾಡುವಾಗ ಕೂಡ ನೀವು ಸಮಾಧಾನಕರವಾದಂತಹ ರೀತಿಯಲ್ಲಿಯೇ ರೆಮಿಡೀಸ್ ಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡಿ. ಓಕೆ, ಸೊ ಏನ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ.
ಮೊದಲು ನೀವು ಈ ರೆಮಿಡಿಯನ್ನ ಮಾಡುವಾಗ ಯಾರು ನಿಮ್ಮ ಬಗ್ಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಅಂದ್ರೆ, ಮಾತುಗಳು ಮನುಷ್ಯನನ್ನ ಬಹಳಷ್ಟು ಕುಗ್ಗಿಸುವಂತಹ ಒಂದು ಯಂತ್ರ ಅಥವಾ ಒಂದು ಒಂದು ತಂತ್ರ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾರೆ. ಅಂದ್ರೆ ಒಬ್ಬ ವ್ಯಕ್ತಿ ಬೆಳವಣಿಗೆಯನ್ನ ಸಹಿಸದೆ ಅಥವಾ ವ್ಯಕ್ತಿ ಅವರ ಪಾಡಿಗೆ ಅವರು ಇರೋದನ್ನ ಸಹಿಸದೆ ಮೇಲಿಂದ ಮೇಲೆ ಅವರ ಲೈಫಿನಲ್ಲಿ ಪದೇ ಪದೇ ತೊಂದರೆಗಳನ್ನ ಕೊಡುವಂತಹ ಮನಸ್ಥಿತಿಗೆ ಯಾರೆಲ್ಲ ಆ ಹೋಗಿರ್ತಾರೋ ಅವರು ಅವರ ಜೀವನದಲ್ಲಿ ಅಂದ್ರೆ ಇನ್ನೋರ್ವ ವ್ಯಕ್ತಿಯ ಜೀವನದಲ್ಲಿ ಆಟ ಆಡುವಂತಹ ಒಂದು ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರವಾಗಿ ಅಂತಹ ವ್ಯಕ್ತಿಗಳಿಗೆ ನೀವು ಬಲಿಯಾಗೋದಿಕ್ಕೆ ಬದಲಾಗಿ ನೀವೊಂದು ಚಿಕ್ಕ ರೆಮಿಡಿಯನ್ನ ಮಾಡಿ. ಒಂದು ಐದು ನಿಮಿಷದಲ್ಲಿ, ಐದು ನಿಮಿಷದ ಒಳಗೆ ಆಗತ್ತೆ, ಒಂದು ಚಿಕ್ಕ ರೆಮಿಡಿಯನ್ನ ಮಾಡ್ಬಿಡಿ. ಒಂದು ಪೀಸ್ ಆಫ್ ಪೇಪರ್ ಅನ್ನ ತಗೊಂಡು ಒಂದು ಬ್ಲೂ ಪೆನ್ನಿನ ಮೇಲೆ ಅವರ ಹೆಸರನ್ನ, ಸಂಪೂರ್ಣವಾಗಿದ್ದ ಹೆಸರನ್ನ ಬರೀರಿ. ಓಕೆ, ಫುಲ್ ನೇಮ್ ಅಂತ ಬರ್ದಿದ್ದೀನಿ. ಅಂದ್ರೆ ಯಾರಿದ್ದಾರೆ ನಿಮ್ಗೆ, ಯಾರು ಪದೇ ಪದೇ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಅವರ ಫುಲ್ ನೇಮ್ ಅನ್ನ ಬರೀರಿ. ಒಂದು ಪೀಸ್ ಆಫ್ ಪೇಪರ್ ಅಲ್ಲಿ ಬರೀರಿ. ಬರೆದ ತದನಂತರದಲ್ಲಿ ಈ ಒಂದು ರೆಡ್ ಪೆನ್ ಅನ್ನ ಯೂಸ್ ಮಾಡಿ. ಒಂದು ರೆಡ್ ಪೆನ್ ಬರ್ದಿದ್ದೀರಾ ಅಲ್ವಾ? ಸೊ ಬರದ ಮೇಲೆ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ಇದರಲ್ಲಿ ನೀವು ಫುಲ್ ನೇಮ್, ಯಾರ ಹೆಸರು, ಎ ಬಿ ಸಿ, ಯಾರೋ ನಿಮಗೆ ಯಾರು ತೊಂದರೆ ಕೊಡ್ತಾ ಇರ್ತಾರೋ ಅವರ ಹೆಸರನ್ನ ಬರೀರಿ. ಬರೆದ ಮೇಲೆ ಅವರ ಹೆಸರ ಮೇಲೆ ರೆಡ್ ಇಂಕಿನಿಂದ ಈ ರೀತಿ ಇಂಟು ಮಾರ್ಕ್ ಹಾಕ್ತಾ ಬನ್ನಿ. ಮೂರು ಇಂಟು ಮಾರ್ಕನ್ನ ಹಾಕಿ ನೋಡಿ, ರೆಡ್ ಪೆನ್ನಿನ ಮೇಲೆ ಮೂರು ಇಂಟು ಮಾರ್ಕನ್ನ ಹಾಕಿ. ಓಕೆ, ನಂತರ ಇದನ್ನು ಪ್ಲೇಟಿನ ಮೇಲೆ ಇಟ್ಬಿಡಿ. ಕಾಣಿಸ್ತಾ ಇದೆ ಅನ್ಕೋತೀನಿ ಅಲ್ವಾ? ಇನ್ನೊಂದು ಸ್ವಲ್ಪ ನಿಮಗೆ ಮುಂದಕ್ಕೆ ತಗೊಂಡೋಗ್ತೀನಿ. ಓಕೆ ನೋಡಿ, ಒಂದು ಪ್ಲೇಟಿನ ಮೇಲೆ ಫುಲ್ ಒಂದು ಪೇ ಪ್ಲೇಟನ್ನು ಇಟ್ಕೊಂಡ್ರೆ ಒಂದು ಪೇಪರಿನಲ್ಲಿ ಒಂದು ಫುಲ್ ನೇಮನ್ನು ಬರೆದ್ರೆ ಅದು ರೆಡ್ ಇಂಕಿಂದ ಇಂಟು ಮಾರ್ಕನ್ನು ಬರೆದಿದ್ದೀರಾ. ಇಲ್ಲಿ ಇಂಟು ಮಾರ್ಕ್ ಮೂರು ಬಾರಿ ಇಂಟು ಮಾರ್ಕನ್ನು ಬರೆದಿದ್ದೀರಾ. ನಂತರ ಆ ವ್ಯಕ್ತಿಯ ಹೆಸರು ಇಂಟು ಮಾರ್ಕ್ ಆಯಿತು, ಅಲ್ಲಿಗೆ ಇಪ್ಪತ್ತೊಂದು ಲವಂಗವನ್ನ ಇಟ್ಬಿಡಿ. ಓಕೆ, ಇಪ್ಪತ್ತೊಂದು ಲವಂಗವನ್ನ ಆ ಹೆಸರು ಏನ್ ಬರ್ದಿದ್ರಿ, ಇಂಟು ಮಾರ್ಕ್ ಹಾಕಿದ್ರಿ, ಅಲ್ಲಿ ಅದರ ಮೇಲೆ ಇಡಿ. ನಂತರ ನೀವು ಇದನ್ನ ಮ್ಯಾಚ್ ಬಾಕ್ಸಿನ ಸಹಾಯದಿಂದ ಆದ್ರೆ ನೀವು ಮ್ಯಾಚ್ ಬಾಕ್ಸಿನ ಸಹಾಯದಿಂದ ಇದನ್ನ ಹಚ್ಚಿ, ಅಥವಾ ನನಗೆ ಕ್ಯಾಂಡಲ್ ಅಲ್ಲಿ ಹಚ್ಚೋದಕ್ಕಾಗತ್ತೆ ಅಂದ್ರೆ ಕ್ಯಾಂಡಲ್ ಅಲ್ಲೇ ಹಚ್ಚಿ, ನೋ ಪ್ರಾಬ್ಲಮ್. ಓಕೆ, ಸೊ ಯಾವ್ದನ್ನಾದ್ರೂ ಬಳಸ್ಕೊಂಡು ನೀವು ಹಚ್ಬೋದು. ನೋಡಿ, ಕ್ಯಾಂಡಲಲ್ಲಿ ಈಸಿಯಾಗಿ ಹಚ್ಚಕ್ಕಾದ್ರೆ ನೀವು ಕ್ಯಾಂಡಲಲ್ಲೇ ಹಚ್ಚಿ. ಮನಸ್ಸಿನಲ್ಲಿ ಅನ್ಕೊಳ್ಳಿ, ಸ್ಪಿರಿಟ್ಸ್ ನನ್ನ ಬಗ್ಗೆ ಮಾತಾಡಬಾರ್ದು, ನನ್ನ ಬಗ್ಗೆ ಮಾತಾಡೋದ್ರಿಂದ ನನಗೆ ತುಂಬ ನೋವಾಗ್ತಾ ಇದೆ, ನಾನು ಯಾರಿಗೂ ತೊಂದರೆಯನ್ನ ಕೊಟ್ಟಿಲ್ಲ, ನನಗೂ ಕೂಡ ಯಾರೂ ತೊಂದರೆಯನ್ನ ಕೊಡಬಾರ್ದು, ಈ ವ್ಯಕ್ತಿಯಿಂದ ನನಗೆ ಸಂಪೂರ್ಣವಾದಂತಹ ನೋವು ಮೇಲಿಂದ ಮೇಲೆ ಆಗ್ತಾ ಇದೆ ಸ್ಪಿರಿಟ್ಸ್, ಇವರು ನನಗೆ ಯಾವುದೇ ಕಾರಣಕ್ಕೂ ತೊಂದರೆಯನ್ನ ಕೊಡದ ಹಾಗೆ ನೋಡ್ಕೊಳ್ಳಿ ಅಂತ. ಇದು ಹಚ್ಚೋದು ಅಷ್ಟೊಂದು ಈಸಿ ಅಲ್ಲ, ಅಂದ್ರೆ ನೀವು ಹಚ್ ಹತ್ತಿಸಿದ ತಕ್ಷಣವೇ ಹತ್ಕೊಳ್ಳಲ್ಲ, ಸ್ವಲ್ಪ ಪೇಷನ್ಸಿನಿಂದ ಇದನ್ನ ಹಚ್ಚುವ ಪ್ರಯತ್ನವನ್ನ ಮಾಡಿ. ಮ್ಯಾಚ್ ಬಾಕ್ಸಿಂದ ನೀವು ಹಚ್ಚೋದು ಈಸಿ ಆಗತ್ತೆ. ಅದು ಕರೆಕ್ಟಾಗಿ ಹಚ್ಕೊಂಡಿಲ್ಲ ಅಂದ್ರೆ ಮತ್ತೆ ಪುನಃ ಕಡ್ಡಿಗಳನ್ನ ತೆಗೆದು ಹಚ್ಚುವ ಪ್ರಯತ್ನವನ್ನ ಮಾಡಿ, ಯಾಕಂದ್ರೆ ಫುಲ್ಲು ಉರಿಬೇಕದು. ಚಟಪಟ ಚಟಪಟ ಸೌಂಡ್ ಆಗತ್ತೆ. ಆ ಚಟಪಟ ಸೌಂಡ್ ಆದಾಗ ಲವಂಗ ಅನ್ನೋದು ಹತ್ಕೊಳ್ಳೋದಕ್ಕೆ ಶುರು ಆಗತ್ತೆ. ಓಕೆ, ಎಷ್ಟು ಲೇಟಾಗಿ ಲವಂಗಗಳು ಹತ್ಕೊಳ್ಳೋದಕ್ಕೆ ಶುರು ಆಗುತ್ತೋ ಅಷ್ಟು ಅವರು ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋ ಥರ ಅರ್ಥ ಆಗಿರುತ್ತೆ. ಯಾಕಂದ್ರೆ ಎಷ್ಟೇ ಪ್ರಯತ್ನವನ್ನ ಪಟ್ಟಿದ್ದೀರಾ ನೀವು, ಕೆಲವೊಬ್ಬರು ಎದುರಿಗೂ ಹೋಗಿ ಹೇಳಿದ್ದೀರಾ, ನನ್ನ ಬಗ್ಗೆ ಹೇಳ್ಬೇಡ, ನನಗಿಷ್ಟ ಆಗಲ್ಲ, ಅಥವಾ ನೀನ್ ಮಾಡ್ತಾ ಇರೋದು ತಪ್ಪು ಅಂತ ನೀವು ಅವ್ರಿಗೆ ವಾರ್ನ್ ಅನ್ನ ಮಾಡಿದ್ರು ಕೂಡ ಅವರು ಪದೇ ಪದೇ ನಿಮ್ಮ ಬಗ್ಗೆ ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿರ್ತಾರೆ. ಸೊ ಅವರಿಗೆ ಬಿಡುವಂತಹ ಮನಸ್ಥಿತಿ ಇರೋದಿಲ್ಲ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ ಲವಂಗಗಳನ್ನ ಹತ್ತಿಸುವಾಗ ಬಹಳಷ್ಟು ಕೇರ್ಫುಲ್ ಆಗಿ ಮ್ಯಾಚ್ ಬಾಕ್ಸಿನ ಸಹಾಯದಿಂದಲೇ ಹಚ್ಚುವ ಪ್ರಯತ್ನವನ್ನ ಮಾಡಿ. ಓಕೆ, ಸ್ವಲ್ಪ ನಿಮಗೆ ಟೈಮ್ ಆಗತ್ತೆ, ಇಲ್ಲ ಅಂತ ಹೇಳೋದಿಲ್ಲ. ಸೊ ಲವಂಗಗಳನ್ನ ಬೇರೆಲ್ಲ ಒಂದು ಪೇಪರ್ ಅನ್ನ ತಗೋತೀರಾ, ಅದರಲ್ಲಿ ಹೆಸರನ್ನ ಬರೀತೀರಾ, ಅದೆಲ್ಲ ಮಾಡೋದು ಈಸಿ ಆದ್ರೂ ಕೂಡ ಇದನ್ನ ಸ್ವಲ್ಪ ಪೇಷನ್ಸ್ ನಿಂದಲೇ ಮಾಡಿ. ಯಾಕೆಂದ್ರೆ ಲವಂಗಗಳು ಸಂಪೂರ್ಣವಾಗಿ ಉರಿದ ತದನಂತರದಲ್ಲಿಯೇ ನಿಮಗೆ ಅದು ರಿಸಲ್ಟ್ ಅನ್ನ ಕೊಡುವಂತಹದ್ದು. ಸೊ ಮೇಡಮ್ ಒಂದ್ ನಾಲ್ಕೈದು ಕಡ್ಡಿಗಳಾಯ್ತು ಅಂದ್ರೆ ಆಗ್ಲಿ ಬಿಡಿ, ನೀವು ನೆಕ್ಸ್ಟ್ ಅದನ್ನ ಸಂಪೂರ್ಣವಾಗಿ ಉರಿಸುವಂತಹ ಪ್ರಯತ್ನವನ್ನ ಮಾಡಿ. ಅದನ್ನ ಬಿಟ್ಟು ಬೇರೆ ಏನಾದ್ರೂ ನಾನು ಮಾಡಬಹುದಾ ಅಂದ್ರೆ ಬೇರೆ ನಿಮ್ಗೆ ಯಾವುದು ಈಸಿಯಾಗಿ ಇದನ್ನ ಹತ್ತಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ಒಂದು ಮೆಟೀರಿಯಲ್ ಅನ್ನ ಅಥವಾ ಕ್ಯಾಂಡಲ್ ಯಾವ್ದಾದ್ರು ಯೂಸ್ ಮಾಡಿ ನೀವು ಅದನ್ನ ಮಾಡಬಹುದು. ಓಕೆ, ಒಟ್ಟಿನಲ್ಲಿ ಅದು ಹತ್ಕೊಂಡ ತದನಂತರದಲ್ಲಿ ಚಟಪಟ ಅನ್ನುವಂತಹ ಸೌಂಡ್ ಅನ್ನೋದು ಬಂದೇ ಬರುತ್ತೆ. ಸೊ ನೀವು ಅದನ್ನ ನೋಡ್ಕೊಳ್ಳಿ. ಓಕೆ, ಸೊ ಇದಿಷ್ಟು ಉರಿದು ಬೂದಿಯಾದ ತದನಂತರದಲ್ಲಿ ನಾನು ಏನ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಈ ಬೂದಿಯನ್ನ ಮತ್ತೆ ಈ ಪೇಪರನ್ನ ನೀವೇನ್ ಮಾಡ್ಬೇಕು, ಪೇಪರು ಹತ್ತು ಉರಿದು ಬೂದಿ ಆದ್ರೆ ನೋ ಪ್ರಾಬ್ಲಮ್. ಪೇಪರು ಹತ್ತು ಉರಿದು ಬೂದಿ ಆಗಿಲ್ಲ ಅಂದ್ರೆ ಮತ್ತೊಂದು ಮ್ಯಾಚ್ ಬಾಕ್ಸ್ ಒಂದು ಕಡ್ಡಿಯನ್ನ ತಗೊಂಡು ಮತ್ತೆ ನೀವು ಹಚ್ಚಿಸುವಂತ ಪ್ರಯತ್ನವನ್ನ ಮಾಡಿ ಸುಟ್ಬಿಡಿ ಅಷ್ಟೇ. ಎಲ್ಲ ಕಡೆ ಸುಡುವಂತಹ ಪ್ರಯತ್ನವನ್ನ ಮಾಡಿ. ಪೇಪರ್ ಸಹಾಯ ಪೇಪರು ಸೇರಿದಂತೆ ಇದನ್ನ ಸುಟ್ಟು ಬೂದಿಯನ್ನ ಮಾಡ್ಕೊಳ್ಳಿ.
ಪೇಪರನ್ನು ಸುಡುವಾಗ ನೀವು ಕ್ಯಾಂಡಲನ್ನು ಖಂಡಿತವಾಗಿಯೂ ನೀವು ಬಳಸ್ಬೋದು. ಸುಮಾರು ಹೊತ್ತಾಗತ್ತೆ ಇದು, ಒಂದು ಹತ್ತು ಹದಿನೈದು ನಿಮಿಷ ಆಗ್ಬೋದು. ಸ್ವಲ್ಪ ಪೇಷನ್ಸ್ನಿಂದ ಮಾಡಿ. ಓಕೆ, ಓರ್ವ ವ್ಯಕ್ತಿ ಯಾವುದೇ ತಪ್ಪುಗಳು ಇಲ್ಲದೆ ಇನ್ನೋರ್ವ ವ್ಯಕ್ತಿ ಪದೇ ಪದೇ ಹೇಳ್ತಾ ಇದ್ದಾರೆ ಅಂದ್ರೆ ಅದನ್ನ ಸಹಿಸಿಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಅವರಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಅವರು ಮಾತಾಡೋದನ್ನಂತೂ ಅವರು ನಿಲ್ಸೋದೇ ಇಲ್ಲ. ಯಾವುದೇ ಕಾರಣಕ್ಕೂ ಅವರು ಮಾತಾಡೋದನ್ನ ನಿಲ್ಸೋದಿಲ್ಲ. ಸೊ ನಿಮ್ಗೆ ಎಷ್ಟು ಇದನ್ನ ಉರಿಸೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಇದನ್ನ ಉರಿಸಿ ಬೂದಿಯನ್ನ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿ. ಓಕೆ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ, ನಿಮ್ಮ ಬಗ್ಗೆ ಅಸಹ್ಯವಾಗಿ ಮಾತಾಡ್ತಾ, ಬೇಡದೇ ಇದ್ದರೂ ನಿಮ್ಮನ್ನ ಎನಿಮಿ ಅಂತ ಕನ್ಸಿಡರ್ ಮಾಡ್ತಾ ನಿಮಗೆ ಆಗಿಂದಾಗೆ ಆಗಿಂದಾಗೆ ತೊಂದರೆಗಳನ್ನ ಕೊಡುವಂತಹ ವ್ಯಕ್ತಿಗಳನ್ನ ನಿಮ್ಮ ಲೈಫಿನಲ್ಲಿ ನೀವು ಅವಾಯ್ಡ್ ಮಾಡಬೇಕು ಅಥವಾ ಅವರು ನಿಮ್ಮ ಬಗ್ಗೆ ಮಾತಾಡಬಾರ್ದು ಅನ್ನೋದಾದ್ರೆ ನೀವು ಈ ರೀತಿಯ ಒಂದು ಕೆಲಸವನ್ನ ಮಾಡಬೇಕು. ಯಾವಾಗ ಪೇಪರು ಸೇರಿದಂತೆ ನೀವು ಸುಡುವಂತಹ ಪ್ರಯತ್ನವನ್ನ ಮಾಡ್ತೀರೋ ಆಗ ಇದ್ದಕ್ಕಿದ್ದ ಹಾಗೆ ಲವಂಗಗಳು ಕೂಡ ಹತ್ಕೊಳ್ಳುತ್ತೆ, ಕಷ್ಟ ಏನೂ ಆಗೋದಿಲ್ಲ. ಓಕೆ, ಅದು ಸಂಪೂರ್ಣವಾಗಿ ಉರಿಯೋವರೆಗೂ ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿಯೇ ಈ ರೆಮಿಡಿಗಳನ್ನ ಮಾಡುವಂತಹ ಪ್ರಯತ್ನವನ್ನ ನೀವು ಮಾಡಿ. ಇದಾದ ತಗ ತದನಂತರದಲ್ಲಿ ಈ ಬೂದಿಯನ್ನ ಸಂಪೂರ್ಣವಾಗಿ ಯಾರು ತುಣಿದೇ ಇರುವಂತಹ ಜಾಗದಲ್ಲಿ ಹಾಕ್ಬಿಡಿ. ಅಷ್ಟೇ ಅಷ್ಟೇ ನೀವು ಮಾಡ್ಬೇಕಾಗಿರೋದು. ಓಕೆ, ಸೊ ಯಾರು ತುಣಿದೇ ಇರುವಂತಹ ಜಾಗದಲ್ಲಿ ಇದನ್ನ ಹಾಕಿದ್ರೆ ಈ ಒಂದು ರೆಮಿಡಿ ಅನ್ನೋದು ಮುಗಿಯುತ್ತೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ಆ ಓರ್ವ ವ್ಯಕ್ತಿ ಮಾತಾಡೋದಿಕ್ಕೆ ಆಸಕ್ತಿಯನ್ನ ತೋರಿಸೋದಿಲ್ಲ, ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡೋದಿಲ್ಲ.
ಏನೂ ಮಾಡದೇ ಇರುವಂತಹ ತಪ್ಪಿಗೆ ಇನ್ನೋರ್ವ ವ್ಯಕ್ತಿಯಿಂದ ಬರೀ ಬಾಯಿ ಮಾತಿನಿಂದಲೇ ನೀವು ಚಿತ್ರಹಿಂಸೆ ಪಡೋ ಪಡ್ಕೊಳ್ಳುವಂತಹದ್ದು ಕೂಡ ಕಡಿಮೆ ಆಗತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರವಾಗಿ ಈ ಒಂದು ರೆಮಿಡಿಯನ್ನ ಮಾಡಿ. ಇದು ಎಲ್ಲವೂ ಕೂಡ ಹತ್ತು ಉರಿದ ತದನಂತರದಲ್ಲಿ ನಿಮಗೆ ಒಂದು ಬೂದಿ ಸಿಗುತ್ತೆ. ಆ ಬೂದಿಯನ್ನ ಯಾರೂ ತುಣಿದೇ ಇರುವಂತಹ ಜಾಗದಲ್ಲಿ ಹಾಕ್ಬಿಡಿ. ಅಷ್ಟೇ ನೀವು ಮಾಡ್ಬೇಕಾಗಿರುವಂತಹ ಕೆಲಸ. ಓಕೆ, ಇದನ್ನ ನಾನು ಎಷ್ಟು ಬಾರಿ ಮಾಡ್ಬೇಕು? ಒಂಬತ್ತು ಬಾರಿ ಈ ಒಂದು ರೆಮಿಡಿಯನ್ನ ಒಂದೇ ವ್ಯಕ್ತಿಯನ್ನ ಮನಸ್ಸಿನಲ್ಲಿ ಇಟ್ಕೋಬೇಕು. ಒಬ್ಬರೇ ಹೆಸರನ್ನ ನೀವು ಬರಿಬೇಕು. ನನಗೆ ಸುಮಾರು ಶತ್ರುಗಳಿದ್ದಾರೆ, ನನ್ನ ಬಗ್ಗೆ ಮಾತಾಡುವಂತಹವರು ಸುಮಾರು ಜನ ಇದ್ದಾರೆ, ಸುಮಾರು ಜನದ ಹೆಸರನ್ನ ಬರೆದು ಈ ರೀತಿ ಮಾಡೋದಿಕ್ಕೆ ಆಗೋದಿಲ್ಲ. ಸೊ ಒಬ್ಬ ವ್ಯಕ್ತಿಯ ಹೆಸರನ್ನ ಅಥವಾ ಒಬ್ಬ ವ್ಯಕ್ತಿ ನಿಮ್ಗೆ ತುಂಬಾ ತೊಂದರೆಯನ್ನ ಕೊಡ್ತಾ ಇದ್ರೆ ಆ ವ್ಯಕ್ತಿಯ ಹೆಸರನ್ನ ಒಂದು ಚೀಟಿಯ ಮೇಲೆ ಬ್ಲೂ ಪೆನ್ನಿನಲ್ಲಿ ಬರೆದು ರೆಡ್ ಪೆನ್ನಿನಲ್ಲಿ ಮೂರು ಇಂಟು ಮಾರ್ಕ್ ಗಳನ್ನ ಹಾಕಿ ಅದರಲ್ಲಿ ಇಪ್ಪತ್ತೊಂದು ಲವಂಗಗಳನ್ನ ಹಾಕಿ ಇಪ್ಪತ್ತೊಂದು ಲವಂಗಗಳನ್ನ ಇಟ್ಟ ತದನಂತರದಲ್ಲಿ ಅದನ್ನ ಕ್ಯಾಂಡಲಿನ ಸಹಾಯದಿಂದ ಅಥವಾ ಬೆಂಕಿ ಪಟ್ಟಣದ ಸಹಾಯದಿಂದ ಸಂಪೂರ್ಣವಾಗಿ ಒರೆಸಿ ಆ ಬಂದಿರುವಂತಹ ಬೂದಿಯನ್ನ ಯಾರೂ ತುಣಿದೇ ಇರುವಂತಹ ಜಾಗದಲ್ಲಿ ಹಾಕ್ಬೇಕು. ಇದು ಒಂಬತ್ತು ದಿನಗಳಾರು ಮಾಡಿ, ಒಂಬತ್ತು ವಾರಗಳಾದ್ರೂ ನೀವು ಮಾಡಿ. ಇದರಿಂದ ನಿಮಗೆ ಸಂಪೂರ್ಣವಾದಂತಹ ಒಂದು ಫಲಿತಾಂಶ ಅನ್ನೋದು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ ಅಂತ ನಾನು ನಿಮ್ಗೆ ಭರವಸೆಯನ್ನ ಕೊಡ್ತಾ ಇದ್ದೀನಿ. ಓಕೆ, ಸೊ ಇದಿಷ್ಟು ನಿಮ್ಮ ಶತ್ರುಗಳನ್ನ ಅಥವಾ ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂತಹ ಅಥವಾ ನಿಮ್ಮ ಬಗ್ಗೆ ಮಾತಾಡುವಂತಹ ವ್ಯಕ್ತಿಗಳನ್ನ ನಿಮ್ಮ ಲೈಫಿನಿಂದ ಹೇಗೆ ದೂರ ಇಡೋದು, ನಿಮ್ಮ ಬಗ್ಗೆ ಮಾತಾಡದೇ ಇರೋ ತರ ಹೇಗೆ ಮಾಡೋದು ಅನ್ನೋದರ ಒಂದು ರೆಮಿಡಿ ಆಗಿರುತ್ತೆ. ಈ ತರಹದ ರೆಮಿಡಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.